ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, KSRTC document verification ಇನ್ನೇನು ಮುಗಿಯುವಂತ ಹಂತಕ್ಕೆ ಬಂದಿದೆ. ಇದೇ 13ನೇ ತಾರೀಕು ಲಾಸ್ಟ್ KSRTC document verification complete ಆಗುತ್ತೆ ಸ್ನೇಹಿತರೆ. ಇದಾದ್ಮೇಲೆ ನೆಕ್ಸ್ಟ್ ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಳ್ಳಲ್ಲ. ಈ 13ನೇ ತಾರೀಕು ಮುಗಿದ್ಮೇಲೆ ಮುಗೀತು, ಮತ್ತೆ ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಇದೇ ತರ ಏನಾದ್ರೂ ಅಪ್ಡೇಟ್ಸ್ ನಿಮ್ಗೆ ಬೇಕು ಅಂತಂದ್ರೆ, ಇನ್ನೂ ನೀವು ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋ ಏನಾದ್ರೂ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಹೊಸ ಅಪ್ಡೇಟು ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಏನ್ ನಡೀತಿದೆಯಲ್ಲ, ಕೆಲವೊಬ್ರು ಸ್ನೇಹಿತರದ್ದು ಏನಾಗಿದೆ ಅಂದ್ರೆ ಅವ್ರದ್ದು ಒರಿಜಿನಲ್ DL ಕಳ್ಕೊಂಡಿದ್ದಾರೆ ಅಥವಾ ರಿನ್ಯೂವಲ್ ಆಗಿರಲ್ಲ, ಮತ್ತೆ ಕಂಡಕ್ಟರ್ ಲೈಸೆನ್ಸ್ ಕಳ್ಕೊಂಡಿರ್ತಾರೆ, ಅಥವಾ ಕಂಡಕ್ಟರ್ ಅಟ್ ಪ್ರೆಸೆಂಟ್ ಇರುವಂತ ಕಂಡಕ್ಟರ್ ಲೈಸೆನ್ಸ್ ರಿನ್ಯೂವಲ್ ಆಗಿರಲ್ಲ, ಎಕ್ಸ್ಪೈರ್ ಆಗಿರುತ್ತೆ. ಅವ್ರದ್ದೆಲ್ಲ ಏನಾಗಿರುತ್ತಪ್ಪ ಅಂದ್ರೆ, ಇಲ್ಲ ನಮ್ ಒರಿಜಿನಲ್ ಅಟ್ ಪ್ರೆಸೆಂಟ್ ರನ್ನಿಂಗ್ ಇರೋದು ಬೇಕು ಅಂತ ಮೊದಲು ಹೇಳಿದ್ರು, ಬಟ್ ಇವಾಗ ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇದಾರೆ. ಸೊ ಆ ತರ ಏನಾದ್ರೂ ಆಗಿದ್ರು ಕೂಡ ನಿಮ್ದು ಹಳೇದು ಅಪ್ಲಿಕೇಶನ್ ಹಾಕುವಾಗ ಏನು ನಿಮ್ದು ಕಂಡಕ್ಟರ್ ಲೈಸೆನ್ಸ್ ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಹಳೇದು ಜೆರಾಕ್ಸು ಅಥವಾ ಎಕ್ಸ್ಟ್ರಾಕ್ಟ್ ಇತ್ತು ಅಂತಂದ್ರೆ, ಎಟ್ ಪ್ರೆಸೆಂಟ್ ಇರುವಂತ ನಿಮ್ದು conductor licence, driving licence running ಇಲ್ಲ, ಎಕ್ಸ್ಪೈರ್ ಆಗಿದೆ ಅಥವಾ ಕಳ್ಕೊಂಡಿದೆ, ನಾನು ರಿನ್ಯೂವಲ್ ಮಾಡಕ್ RTO ಕೊಟ್ಟಿದ್ದೀನಿ, ಒರಿಜಿನಲ್ ಹತ್ರ ಬಂದಿಲ್ಲ ಅಂದ್ರೆ ಅಂತವ್ರಿಗೆ ನೋಡಿ ಗುಡ್ ನ್ಯೂಸ್ ಸ್ನೇಹಿತರೆ, ನಿಮ್ದು ಅಪ್ಲಿಕೇಶನ್ ಹಾಕುವಾಗ ಕಂಡಕ್ಟರ್ ಲೈಸೆನ್ಸು ಮತ್ತೆ ಅಪ್ಲಿಕೇಶನ್ ಹಾಕುವಾಗ ಡ್ರೈವಿಂಗ್ ಲೈಸೆನ್ಸು ಎರಡೂ ನಿಮ್ಮ ಹತ್ರ ಇದ್ರೆ, ಅದ್ರ ಜೊತೆಗೆ ಮೂಲ ದಾಖಲೆಗಳು ಏನೇನು ನೀವು ಹಾಕಿದಾರೆ ಅಪ್ಲಿಕೇಶನ್ ಅಲ್ಲಿ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ನಿಮ್ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟು ಅವೆಲ್ಲ ತಗೊಂಡು ಹೋದ್ರು ಕೂಡ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಓಕೆ ಆಗುತ್ತೆ. ಓಕೆನಾ? ಈ ಅಪ್ಡೇಟು, ಈ ಮಾಹಿತಿ ಯಾರ್ಯಾರು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಿದ್ರ ಅವ್ರಿಗೆಲ್ಲ ಗೊತ್ತಿದೆ. ನಾವು ಗ್ರೂಪ್, ವಾಟ್ಸಪ್ ಗ್ರೂಪ್ ಮಾಡಿರೋ ಉದ್ದೇಶನೇ ಅದಕ್ಕೆ ಸ್ನೇಹಿತರೆ, ಎಲ್ಲಾರ್ಗೂ ಮಾಹಿತಿಗಳು ಶೇರ್ ಆಗ್ಲಿ ಅಂತ. ಬೇಡದೇ ಇರೋ ಮೆಸೇಜ್ಗಳು, ಬೇಡದೇ ಇರೋ ವಾಯ್ಸ್ ಚಾಟ್ಗಳೆಲ್ಲ ಹಾಕ್ತೀರಾ. ಈ ತರ ಒಂದು ಇನ್ಫಾರ್ಮೇಶನ್ ಇದೆ ಅಂದಾಗ ನೀವು ಅಟ್ಲೀಸ್ಟ್ ವಾಟ್ಸಪ್ ಗ್ರೂಪ್ ಅಲ್ಲಿ ಶೇರ್ ಮಾಡಬೇಕಾಗಿತ್ತು. ನಾನು ಇವತ್ತು KSRTC document verification ಆ ಸ್ಥಳಕ್ಕೆ ಹೋದಾಗ ಅಲ್ಲಿ ಗೊತ್ತಾಗಿದ್ದು ನನಗೆ, ಅಟ್ ಪ್ರೆಸೆಂಟ್ ಇರುವಂತ DL, conductor licence original ಅಥವಾ ಎಕ್ಸ್ಪೈರ್ ಆಗಿದ್ರು ಒರಿಜಿನಲ್ ಇಲ್ಲ ಅಂದ್ರೂ ಕೂಡ ಅಪ್ಲಿಕೇಶನ್ ಹಾಕುವಾಗ ಏನು ನಮ್ದು ಕಂಡಕ್ಟರ್ ಲೈಸೆನ್ಸು, ಡ್ರೈವಿಂಗ್ ಲೈಸೆನ್ಸು ಅದು ಜೆರಾಕ್ಸ್ ಇದ್ರೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಓಕೆ ಮಾಡ್ಕೋತಾ ಇದ್ದಾರೆ. ಏನಂತ ಹೇಳಿ ಓಕೆ ಮಾಡ್ಕೋತಿದ್ದಾರೆ ಅಂದ್ರೆ, ಕಂಡಕ್ಟರ್ ಲೈಸೆನ್ಸು, ಡ್ರೈವಿಂಗ್ ಲೈಸೆನ್ಸು ಕಳ್ದೋಗಿರ್ಬೋದು ಅಥವಾ ರಿನ್ಯೂವಲ್ ಮಾಡಿಸಿಲ್ಲ ಅಂದ್ರೆ, ಒರಿಜಿನಲ್ ಇಲ್ಲ ಅಂದ್ರೆ, ನೀವು ಅಟ್ಲೀಸ್ಟ್ ಟ್ರ್ಯಾಕಿಗೆ ಬರ್ಬೇಕಾದ್ರೂ ಅಷ್ಟೊತ್ತಿಗಾದ್ರೂ ನೀವು ರಿನ್ಯೂವಲ್ ಅಥವಾ ಕಳೆದೋಗಿರೋ ತಗೊಂಡ್ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಮಾಹಿತಿ ಎಲ್ಲರಿಗೂ ಗೊತ್ತಿದೆ, ಆದ್ರೂ ವಾಟ್ಸಪ್ ಅಲ್ಲಿ ಯಾರು ಈ ವಿಷಯನ ಶೇರ್ ಮಾಡ್ಕೊಂಡಿಲ್ಲ. ಈ ವಿಷಯದ ಬಗ್ಗೆ ನಂಗೆ ತುಂಬಾ ಬೇಜಾರಿದೆ ಸ್ನೇಹಿತರೆ. ನಾವು ಗ್ರೂಪ್ ಮಾಡಿರೋ ಉದ್ದೇಶನೇ ಇದಕ್ಕೋಸ್ಕರನೇ. ದಯವಿಟ್ಟು ಈ ತರ ಏನಾದ್ರು ಹೊಸ ಹೊಸ ಅಪ್ಡೇಟ್ಗಳಿದ್ರೆ ದಯವಿಟ್ಟು ತಿಳಿಸಿ. ಯಾಕಂದ್ರೆ ಎಲ್ಲಾ ಮಾಹಿತಿಗಳು ನನ್ಗೆ ಗೊತ್ತಾಗಿ ನಾನೇ ತಿಳಿಸ್ಬೇಕನ್ನೋದಿಲ್ಲ.
ನಮ್ಮ ಗ್ರೂಪ್ ಉದ್ದೇಶನೇ ಅದೇ ಆಗಿದೆ, ಒಬ್ಬರಿಂದ ಒಬ್ಬರಿಗೆ ಮಾಹಿತಿ ಬೇಗ ಶೇರ್ ಆಗಲಿ ಅಂತ. ಈಗ ಸುಮಾರು ಜನ ಈ ತರ ಅನ್ಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಶನ್ ಬರ್ದೇನೆ ನಿಂತೋಗಿದ್ದಾರೆ. ನಮ್ದು ಎಟ್ ಪ್ರೆಸೆಂಟ್ ಇರುವಂತ DL ಇಲ್ಲ, ಕಳ್ದೋಗಿದೆ, ರಿನ್ಯೂವಲ್ ಆಗಿಲ್ಲ, ಹಳೇದೆಲ್ಲ ಇದೆ, ಓಕೆನಾ. ಕಂಡಕ್ಟರ್ ಲೈಸೆನ್ಸ್ ನಂದು ರಿನ್ಯೂವಲ್ ಮಾಡಿಸಿಲ್ಲ, ಅಟ್ ಪ್ರೆಸೆಂಟು ರನ್ನಿಂಗ್ ಇರುವಂತ ಕಂಡಕ್ಟರ್ ಲೈಸೆನ್ಸ್ ಒರಿಜಿನಲ್ ಇಲ್ಲ ಅನ್ನೋರು ಕೂಡ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ನೀವು ಮಾಡ್ಬೇಕಾಗಿರೋದು ಒಂದೇ ಕೆಲಸ, ನೀವು ಅಪ್ಲಿಕೇಶನ್ ಹಾಕ್ಬೇಕಾಗಿರೋದು, ಹಾಕುವಾಗ ಇದ್ದಿದ್ದು ಕಂಡಕ್ಟರ್ ಲೈಸೆನ್ಸ್, ಓಕೆನಾ, ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಎರಡು ಜೆರಾಕ್ಸ್ ಇರಬೇಕು. ಅದಿಲ್ಲ ಅಂದ್ರೆ ಕಂಡಕ್ಟರ್ ಲೈಸೆನ್ಸ್ ಎಕ್ಸ್ಟ್ರಾಟು ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಎಕ್ಸ್ಟ್ರಾಟು, ಅದ್ರ ಜೊತೆಗೆ ನೀವು ಮೂಲ ದಾಖಲಾತಿಗಳು ಏನಿದೆಯಲ್ಲ, ಕನ್ನಡ ಗ್ರಾಮೀಣ ಮಾಧ್ಯಮ ನೀವು ಆ ಕೋಟಾದಲ್ಲಿ ಹಾಕಿದ್ರೆ ನಿಮ್ಮ SSLC marks card ಮತ್ತೆ ನಿಮ್ದು income caste certificate, application copy, DD challan ಇವೆಲ್ಲ ತಗೊಂಡೋದ್ರು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಓಕೆ ಮಾಡ್ಕೋತಾ ಇದ್ದಾರೆ. ಒಂದೇ ಒಂದು ಕಂಡೀಷನ್ ಏನ್ ಹೇಳ್ತಿದಾರೆ ಅಂದ್ರೆ, ನೀವು ನೆಕ್ಸ್ಟ್ ಟ್ರ್ಯಾಕಿಗೆ ಬರ್ಬೇಕಾದ್ರೆ ಈ ಎಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ನೀವು ರಿನ್ಯೂವಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಯಾವ್ದು ಕೆಲವೊಬ್ರದ್ದು DL ಕಳ್ದೋಗಿರುತ್ತೆ, ಅವ್ರದ್ದು ಇನ್ನೂ ಟೈಮ್ ಇರುತ್ತೆ, ಇನ್ನು 15 ದಿವಸ ಒಂದ್ ತಿಂಗಳು ಟೈಮ್ ಇರುತ್ತೆ. ಅವ್ರಿಗೆ ಹೇಳ್ತಾರೆ, ಇಲ್ಲಪ್ಪ ನಿನ್ DL ಕಳ್ದೋಗಿದೆ ಅಥವಾ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಅಟ್ಲೀಸ್ಟ್ ಟ್ರ್ಯಾಕಿಗೆ ಬರ್ಬೇಕಾದ್ರಾದ್ರೂ ನೀವು ರಿನ್ಯೂವಲ್ ಮಾಡಿಸ್ಕೊಂಡು ಅಥವಾ ಕಳ್ದೋಗಿದ್ರೆ ಆ ಲೈಸೆನ್ಸ್ ಮತ್ತೆ ಡೂಪ್ಲಿಕೇಟ್ ಅಪ್ಲೈ ಮಾಡ್ಕೊಂಡು ಟ್ರ್ಯಾಕಿಗೆ ತಗೊಂಬಾ ಅಂತ ಹೇಳ್ತಾರೆ. Conductor licence same, conductor licence ಕಳ್ದೋಗಿದೆ ಅಥವಾ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ಟ್ರ್ಯಾಕ್ ಬರ್ಬೇಕಾದ್ರೆ ಆದ್ರೂ ಒರಿಜಿನಲ್ ಕಂಡಕ್ಟರ್ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಕೊಂಡು ಅಥವಾ ಕಳ್ದೋಗಿದ್ರೆ ಡೂಪ್ಲಿಕೇಟ್ ಮಾಡಿಸ್ಕೊಂಡು ಬಾ ಅಂತ ಹೇಳ್ತಿದ್ದಾರೆ. ಇಷ್ಟು ಮಾಡಿದ್ರು ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಓಕೆ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ದಯವಿಟ್ಟು ನೀವು ಯಾರ್ಯಾರು ನೋಡ್ತಾ ಇದ್ದೀರಾ, ಈ ಸಮಸ್ಯೆಯಲ್ಲಿ ಇದ್ದೀರಾ, ಆದಷ್ಟು ಬೇಗ 13ನೇ ತಾರೀಕು ಒಳಗಡೆ ಅಥವಾ ನಿಮ್ ಕಂಡಕ್ಟರ್ ಲೈಸೆನ್ಸ್ ಎಕ್ಸ್ಟ್ರಾ ಸಿಕ್ಕಿಲ್ಲ ಅಂದ್ರೆ ಒಂದು ಹಿಂಬರ ಅಂತ ಬರ್ಕೊಂಡು ಒಂದ್ 500,000 ಹೋದ್ರೆ ಹೋಯ್ತು RTO ನಲ್ಲಿ ಇಮಿಡಿಯೇಟ್ ಆಗಿ ಒಂದು ಕಂಡಕ್ಟರ್ ಲೈಸೆನ್ಸ್ ಹಿಂಬರ ಬರ್ಕೊಂಡು ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಎಕ್ಸ್ಟ್ರಾ ತಗೊಂಡು ಹೋದ್ರೆ ಆದಷ್ಟು ಬೇಗ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ಇದೇ 13ನೇ ತಾರೀಕು ಲಾಸ್ಟ್, ಇನ್ 4 ದಿನ ಉಳ್ಕೊಂಡಿದೆ ಸ್ನೇಹಿತರೆ. ನನಗೆ ಈ ಇನ್ಫಾರ್ಮೇಶನ್ ಇವತ್ತು ನಾನು KSRTC ಶಾಂತಿನಗರದಲ್ಲಿ ಹೋದಾಗ ಗೊತ್ತಾಗಿದ್ದು. ಇನ್ 4 ದಿನ ಇದೆ. ನೀವು ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿದ್ರು ಸರಿ, ಇನ್ 4 ದಿವಸ 13ನೇ ತಾರೀಕು ಒಳಗಡೆ ಇಷ್ಟು ಮಾಡ್ಕೊಂಡು conductor licence extract, driving licence extract, ನಿಮ್ಮ SSLC marks card, income caste certificate, Kannada ಗ್ರಾಮೀಣ ಮಾಧ್ಯಮ ಹಾಕಿದ್ರೆ ಕನ್ನಡ ಮಾಧ್ಯಮ ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟು, ಇಷ್ಟು ಜೆರಾಕ್ಸ್. ಇದು ಹಳೇದಂತೂ ಜೆರಾಕ್ಸೇ ಇರುತ್ತೆ. ಮಿಕ್ಕಿದ್ದು ನೀವು SSLC marks card ಇವೆಲ್ಲ ಒರಿಜಿನಲ್ ತಗೊಂಡು ಹೋದ್ರೆ ನಿಮ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. Driving licence, conductor licence original ಇಲ್ಲ ಅಂದ್ರೂ ಆಗುತ್ತೆ, ಅಟ್ ಪ್ರೆಸೆಂಟ್ ರನ್ನಿಂಗ್ ಇಲ್ಲ ಅಂದ್ರೂ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಆದಷ್ಟು ಬೇಗ 13ನೇ ತಾರೀಕು ಒಳಗಡೆ ನೀವು ಶಾಂತಿನಗರ ಬಂದು ರೀಚ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಂಡಾದ್ಮೇಲೆ ಬೇಕಾದ್ರೆ ನೀವು ರಿನ್ಯೂವಲ್ಗೆ ಹಾಕಿ ಆಮೇಲೆ ಬೇಕಾದ್ರೆ ಒರಿಜಿನಲ್ ಬಂದ್ರೆ ನೀವು ಟ್ರ್ಯಾಕಿಗೆ ಹೋದಾಗ ತಗೊಂಡು ಹೋದ್ರೆ ಓಕೆ ಆಗುತ್ತೆ ಸ್ನೇಹಿತರೆ. ಈ ಮಾಹಿತಿ ಸುಮಾರು ಜನ ನಿಮ್ ಅಕ್ಕಪಕ್ಕನೇ ಇರ್ತಾರೆ ಸ್ನೇಹಿತರು, ಈ ತರ ಸಮಸ್ಯೆಯಲ್ಲಿ ಇರೋರು. ದಯವಿಟ್ಟು ನೀವು ಅವ್ರಿಗೂ ಎಲ್ಲರಿಗೂ ತಿಳಿಸಿ, ಅವ್ರಿಗೆ ಹೇಳ್ಬಿಟ್ಟು ಅವ್ರಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕಳಿಸುವಂತ ಪ್ರಯತ್ನ ಮಾಡಿ.
ದಯವಿಟ್ಟು ಒಬ್ರಿಗೊಬ್ರು ಹೆಲ್ಪ್ ಮಾಡಿ, ಅಕ್ಕಪಕ್ಕ ಇರೋರಿಗೆ ಮಾಹಿತಿಗಳನ್ನ ತಿಳಿಸಿ. ನಮ್ಮ ಉದ್ದೇಶನೇ ಅದೇ ಆಗಿತ್ತು. ನಾವು ವಾಟ್ಸ್ಆಪ್ ಗ್ರೂಪ್ ಮಾಡಿದಾಗಲೂ ಉದ್ದೇಶನೇ ಅದೇ ಆಗಿತ್ತು. ಬಟ್ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಬೇರೆ ಬೇರೆದೆಲ್ಲ ಚರ್ಚೆಗಳು ಮಾಡ್ತಾರೆ, ಇಂಥ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಒಬ್ಬರೊಬ್ರು ಶೇರ್ ಮಾಡ್ಕೊಳ್ಳಲ್ಲ. ಅದು ಒಂದು ನಮಗೆ ತುಂಬಾ ಬೇಜಾರದ ಸಂಗತಿ ಸ್ನೇಹಿತರೆ. 13ನೇ ತಾರೀಕು ಲಾಸ್ಟ್ ಆಗುತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್, ಪದೇ ಪದೇ ಹೇಳ್ತಾ ಇದೀನಿ. ಅದಾದ್ಮೇಲೆ ಮತ್ತೆ ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಡೇಟ್ ಕೊಡಲ್ಲ. ಅಲ್ಲಿಗೆ 13ನೇ ತಾರೀಕು ಎಂಡ್ ಆಗುತ್ತೆ. ಅದಾದ್ಮೇಲೆ ಇವತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋದಲ್ಲೂ ಕೂಡ ಹೇಳಿರೋದೇನಂತಂದ್ರೆ ಆಲ್ಮೋಸ್ಟ್ 25ನೇ ತಾರೀಕು ಅಷ್ಟೊತ್ತಿಗೆ ನಾವು ಟ್ರ್ಯಾಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾರಂತೆ. ಫಸ್ಟ್ ಸ್ಟಾರ್ಟ್ ಆಗೋದು ಟ್ರ್ಯಾಕ್ ಬಂದ್ಬಿಟ್ಟು ಸ್ನೇಹಿತರೆ ಹುಮ್ನಾಬಾದ್ ಟ್ರ್ಯಾಕ್ ಸ್ಟಾರ್ಟ್ ಮಾಡ್ತಾರಂತೆ. ಯಾಕೋ ಗೊತ್ತಿಲ್ಲ, ಹಾಸನ ಟ್ರ್ಯಾಕ್ ಒಂದ್ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮೋಸ್ಟ್ಲಿ ಆಗಸ್ಟ್ ಅಲ್ಲಿ ನಾವು ಹಾಸನ ಟ್ರ್ಯಾಕ್ ಸ್ಟಾರ್ಟ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಫಸ್ಟ್ ಹುಮ್ನಾಬಾದ್ ಟ್ರ್ಯಾಕ್ ಸ್ಟಾರ್ಟ್ ಮಾಡ್ತೀವಿ. ಆಲ್ಮೋಸ್ಟ್ ಆದ್ರೆ ಇದೇ ಜುಲೈ ಎಂಡ್ ಅಥವಾ 25ನೇ ತಾರೀಕು ಅಷ್ಟೊತ್ತಿಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಇವತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋದವ್ರಿಗೂ ಹೇಳಿದ್ದಾರೆ. ಸೊ ನಮ್ಮ ಪ್ರಕಾರನೂ ಅಷ್ಟೇ, ಆಲ್ಮೋಸ್ಟ್ 15ರ ನಂತರ ಅಥವಾ ಅದಕ್ಕಿಂತ ಮುಂಚೆ ಅಥವಾ 14ಕ್ಕೆ ಮೆಸೇಜ್ಗಳು ಬರ್ಬೋದು, ಇಲ್ಲ 15ಕ್ಕಾದ್ರೂ ಬರ್ಬೋದು. ಆದಷ್ಟು ಬೇಗ ನಿಮ್ ಟ್ರ್ಯಾಕ್ ಮೆಸೇಜ್ಗಳು ಬರುತ್ತೆ. ನೀವು ಯಾರು 1000 2000 ಅಪ್ಲಿಕೇಶನ್ ಸೀರಿಯಲ್ ವೈಸ್ ಅಲ್ಲಿ ಫಸ್ಟ್ ಅಲ್ಲಿ ಇದ್ದೀರಾ, ಆದಷ್ಟು ಬೇಗ ಇವಾಗ್ಲೇ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ ಅಲ್ಲಿ ತಗೋತಾ ಇದ್ರೆ ಒಳ್ಳೇದು. ಈಗ ನಿಮ್ಗೆ ಸಡನ್ ಆಗಿ ಡೇಟ್ ಅನೌನ್ಸ್ ಆದ್ರೆ ಎಲ್ಲಾರು ಟ್ರ್ಯಾಕ್ ಅಲ್ಲಿ ಬಂದು ಎಲ್ಲಾ ಸೇರ್ಬಿಟ್ರೆ ನಿಮ್ಗೆ ಆದಷ್ಟು ಟ್ರ್ಯಾಕ್ ಟ್ರೈನಿಂಗ್ ಸಿಗೋದು ಕಷ್ಟ ಆಗ್ಬಿಡುತ್ತೆ, ಪರ್ಫೆಕ್ಟ್ ಆಗೋದು ಕಷ್ಟ ಆಗುತ್ತೆ. ಎಲ್ಲ ಜನ ಸೇರ್ಕೊಂಡಾಗ ನಿಮ್ಗೆ ಆಪ್ಷನ್ಗಳು ಫಸ್ಟಿಗೆ ಸಿಗಲ್ಲ, ಫಸ್ಟ್ ಪ್ರಿಫರೆನ್ಸ್ ನಿಮ್ಗೆ ಸಿಗಲ್ಲ. ಇವಾಗ ಎಲ್ಲಾ ಟ್ರ್ಯಾಕ್ಗಳು ಖಾಲಿ ಇದೆ. ಇವಾಗ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ ಗಳು ತಗೊಂಡ್ರೆ ನಿಮ್ಗೆ ಖಾಲಿ ಇರೋದ್ರಿಂದ ನೀವು ಆರಾಮಾಗಿ ಟ್ರ್ಯಾಕ್ ಟ್ರೈನಿಂಗ್ ಗಳು ತಗೋಬಹುದು, ಆದಷ್ಟು ಬೇಗ ಪರ್ಫೆಕ್ಟ್ ಆಗ್ಬೋದು ಸ್ನೇಹಿತರೆ. ಸೀರಿಯಲ್ ನಂಬರ್ 1000 2000 ಯಾರಿದ್ರೆ ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ಗಳು ತಗೊಳ್ಳಿ. ಮತ್ತೆ ಇದೇ ತರ ಇನ್ಫಾರ್ಮೇಶನ್ ಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾರು ಈ ವಿಡಿಯೋನ ಫೇಸ್ಬುಕ್ ಅಲ್ಲಿ ನೋಡ್ತಿದ್ರ, ಫೇಸ್ಬುಕ್ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ಇದೇ ತರ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಈ ಮಾಹಿತಿ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ತಿಳಿಸಿ, ಅವ್ರಿಗೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಳಿಸಿ. ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಕಂಡಕ್ಟರ್ ಲೈಸೆನ್ಸು ಹಳೇದು ಜೆರಾಕ್ಸು ಅಥವಾ ಎಕ್ಸ್ಟ್ರಾಟು, ಡ್ರೈವಿಂಗ್ ಲೈಸೆನ್ಸು ಹಳೇದು ಜೆರಾಕ್ಸು ಅಥವಾ ಎಕ್ಸ್ಟ್ರಾಟು ಎರಡಿದ್ರು ಆಗುತ್ತೆ. ಒರಿಜಿನಲ್ ಅಟ್ ಪ್ರೆಸೆಂಟ್ ಇದ್ರು ರನ್ನಿಂಗ್ ಇಲ್ಲ ಅಂದ್ರು ನಿಮ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗಿ 13ನೇ ತಾರೀಕು ಲಾಸ್ಟ್ ಡೇಟು, ಓಕೆನಾ? ಇಷ್ಟು ಅಪ್ಡೇಟ್ ಇದೆ ಸ್ನೇಹಿತರೆ. ಮತ್ತೇನಾದ್ರೂ ಅಪ್ಡೇಟ್ ಇದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಇಲ್ಲಾಂದ್ರೆ ನಮ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ. ಏನಾದ್ರೂ ಡೌಟ್ಸ್ ಇದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ, ಏನಾದ್ರು ಇದ್ರೂ ಕೂಡ ನಾವು ತಿಳಿಸ್ತೀವಿ. ಮತ್ತೆ ಹೊಸದಾಗಿರೋ ಗ್ರೂಪ್ಗೆ ನೀವು ಯಾರಾದ್ರೂ ಜಾಯಿನ್ ಆಗ್ಬೇಕು ಅಂತಂದ್ರೆ ನಮ್ಗೆ ಪರ್ಸನಲ್ ಆಗಿ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಗೆ ಮೆಸೇಜ್ ಹಾಕಿ, ಇಲ್ಲ ಸರ್ ನಾ ಯಾವುದೇ ರೀತಿಯಾಗ್ಲಿ ಬೇಡದಿರೋ ಮೆಸೇಜ್ಗಳು ಹಾಕಲ್ಲ ಅಂತ ನೀವು ಭರವಸೆ ಕೊಟ್ರೆ ಮಾತ್ರ ಹೊಸ ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ಆ್ಯಡ್ ಮಾಡಕ್ ಹೋಗಲ್ಲ. ನಾವು ಮೊದ್ಲಿಂತೆಲ್ಲ ವಿಡಿಯೋ ಕೆಳಗಡೆ ಎಲ್ಲ ಲಿಂಕ್ ಹಾಕಕ್ ಹೋಗಲ್ಲ. ಸುಮ್ನೆ ಯಾರ್ಯಾರೋ ಬಂದು ಜಾಯಿನ್ ಆಗ್ತಿದ್ದಾರೆ, ಬೇಡದಿರೋ ಚರ್ಚೆಗಳು ಮಾಡ್ತಿದ್ದಾರೆ. ಹಾಗಾಗಿ ನೀವು ಪರ್ಸನಲ್ ಆಗಿ ನಮ್ಗೆ ಪ್ರಾಮಿಸ್ ಮಾಡಿ, ಯಾವುದೇ ರೀತಿಯಾಗ್ಲಿ ನಾವು ಬೇಡದೇ ಇರೋ ಮೆಸೇಜ್ಗಳು ಹಾಕಲ್ಲ ಸರ್, ಮಾಹಿತಿ ಮಾತ್ರ ಬೇಕು ಅನ್ನೋರು ಪರ್ಸನಲ್ ಆಗಿ ಮೆಸೇಜ್ ಮಾಡಿ ವಾಟ್ಸಪ್ ಅಲ್ಲಿ. ಅವಾಗ ನಾವು ನಿಮ್ಗೆ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಮಾಡ್ತೀವಿ, ಓಕೆನಾ? ನೆಕ್ಸ್ಟ್ ಏನಾದ್ರು ಈ ಇನ್ಫಾರ್ಮೇಶನ್ ಇದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.